ಮೈಸೂರು ಹಾಗೂ ಬೆಂಗಳೂರಿನ ಜನತೆಗೆ ಕುಡಿಯುವ ನೀರು ಪೂರೈಸುವ ಸಲುವಾಗಿ ನೇರವಾಗಿ ಕನ್ನಂಬಾಡಿ ಅಣೆಕಟ್ಟೆಗೆ ಕನ್ನ ಹಾಕಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮಂಡ್ಯ ಜನತೆಗೆ ಭಾರಿ ಗಂಡಾಂತರವೊಂದು ಎದುರಾಗುವ ಮುನ್ಸೂಚನೆ ದೊರೆತಿದೆ. ಮಂಡ್ಯ ಜಿಲ್ಲೆಯ ಜೀವನಾಡಿ ಎಂದೇ ಬಿಂಬಿತವಾಗಿರುವ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆಯಿಂದ ನೇರವಾಗಿ ಮೈಸೂರಿನ ಜನತೆಗೆ ಕುಡಿಯುವ ನೀರು ಸರಬರಾಜು ಕಾಮಗಾರಿ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೂ ಇಲ್ಲಿನ ಅಣೆಕಟ್ಟೆಯಿಂದಲೇ ನೇರ ಸರಬರಾಜು ಮಾಡುವ ಯೋಜನೆ ರೂಪಿಸಿಕೊಳ್ಳಲಾಗುತ್ತಿರುವ ಬಗ್ಗೆ ಆರೋಪಗಳು ಕೇಳಿಬರುತ್ತಿದೆ. ಕೆಆರ್ಎಸ್ ಅಣೆಕಟ್ಟೆಯಲ್ಲಿನ ಡೆಡ್ ಸ್ಟೋರೇಜ್ ನೀರನ್ನು ಬಿಡದೆ ಮೈಸೂರು ನಗರಕ್ಕೆ ನೀರು ಪೂರೈಕೆ ಮಾಡುವ ಕಾಮಗಾರಿ ಅಣೆಕಟ್ಟೆ ಸಮೀಪದ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯ ಹೊಸಹುಂಡುವಾಡಿ ಗ್ರಾಮದ ಬಳಿ ನಡೆಯುತ್ತಿರುವುದಾಗಿ ರೈತ ಮುಖಂಡ ಕೆಎಸ್ ನಂಜುಂಡೇಗೌಡ ಅವರು ತೀವ್ರವಾಗಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಕನ್ನಂಬಾಡಿ ಅಣೆಕಟ್ಟೆಯನ್ನು ಮೈಸೂರು ಮಹಾರಾಜರು ನಿರ್ಮಿಸುವ ವೇಳೆ ಮಂಡ್ಯ ಜಿಲ್ಲೆಯ ರೈತರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಅಣೆಕಟ್ಟೆ ನಿರ್ಮಿಸಿ ನೀರು ಹರಿಸಿದ್ದರು. ಜೊತೆಗೆ ಮೈಸೂರು ಹಾಗೂ ಬೆಂಗಳೂರಿನ ಜನತೆಗೆ ಅಣೆಕಟ್ಟೆಯ ಕೆಳಭಾಗದಲ್ಲಿರುವ ಕಾವೇರಿ ನದಿಯಿಂದ ನೀರು ಪೂರೈಕೆ ಮಾಡಿಕೊಂಡು ಬರಲಾಗುತ್ತಿತ್ತು. ಆದರೆ ಇದೀಗ ಅಣೆಕಟ್ಟೆ ಒಳಗಡೆಯೇ ನೂರ ಮೂವತ್ಮೂರು ಅಡಿ ಆಳ ತೆಗೆದು ಮೋಟಾರ್ ಮೂಲಕ ಮೈಸೂರಿಗೆ ನೀರು ಸರಬರಾಜು ಮಾಡುವ ಕಾರ್ಯ ಸದ್ದಿಲ್ಲದೆ ಮುಕ್ತಾಯ ಹಂತ ತಲುಪಿರುವುದು ಮಂಡ್ಯ ಜನತೆಯ ಬದುಕಿನ ಮೇಲೆ ಶಾಶ್ವತ ಚಪ್ಪಡಿ ಎಳೆಯುವ ಯೋಜನೆಯಾಗಿದೆ. ಮೈಸೂರು ಹಾಗೂ ಬೆಂಗಳೂರಿನ ಜನತೆಗೆ ಕುಡಿಯಲು ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳುವ ಬದಲು ನೇರವಾಗಿ ಅಣೆಕಟ್ಟೆಗೆ ಕನ್ನ ಹಾಕುವುದು ಎಷ್ಟರ ಮಟ್ಟಿಗೆ ಸರಿ ಎಂಬ ಪ್ರಶ್ನೆ ಉದ್ಭವಿಸಿದೆ. ಕನ್ನಂಬಾಡಿ ಅಣೆಕಟ್ಟೆಯ ಎತ್ತರ ನೂರ ಇಪ್ಪತ್ನಾಲ್ಕು ಅಡಿ ಇದ್ದು, ಅದಕ್ಕಿಂತಲೂ ಆಳ ತೆಗೆದು ಡೆಡ್ ಸ್ಟೋರೇಜ್ ನೀರನ್ನು ಸಹ ಮೈಸೂರು ಹಾಗೂ ಬೆಂಗಳೂರಿನ ಜನತೆಗೆ ಬಳಸಲು ಹುನ್ನಾರ ನಡೆಯುತ್ತಿದ್ದು, ಆರು ಅಡಿ ಎತ್ತರದ ಎರಡು ಪೈಪ್ಲೈನ್ ಮೂಲಕ ಮೈಸೂರಿಗೆ ನೀರು ಸರಬರಾಜು ಮಾಡಲು ಕಳೆದ ಮೂರು ವರ್ಷಗಳಿಂದಲೂ ಕಾಮಗಾರಿ ನಡೆಯುತ್ತಿದೆ. ಇದೀಗ ಕಾಮಗಾರಿ ಪೂರ್ಣಗೊಳ್ಳುವ ಹಂತಕ್ಕೆ ಬಂದು ನಿಂತಿದ್ದು, ಮಂಡ್ಯ ಜಿಲ್ಲೆಯ ಜನತೆಯ ಹಿತ ಕಾಯಬೇಕಿದ್ದ ಮಂಡ್ಯ ಜಿಲ್ಲೆಯ ಶಾಸಕರುಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಚಕಾರ ಎತ್ತದೆ ಮೌನ ವಹಿಸಿರುವುದು ಮಂಡ್ಯ ಜಿಲ್ಲೆಯ ಜನರಿಗೆ ವಿಷ ಉಣಿಸಿದಂತೆಯೇ ಸರಿ ಎಂದು ಕೆಎಸ್ ನಂಜುಂಡೇಗೌಡ ಕಿಡಿಕಾರಿದ್ದಾರೆ. ಇಷ್ಟು ದೊಡ್ಡ ಗಾತ್ರದ ಪೈಪ್ ಮೂಲಕ ನೀರು ಸರಬರಾಜಾದರೆ ಸುಮಾರು ನಾಲ್ಕೈದು ದಿನಗಳಲ್ಲೇ ಅಣೆಕಟ್ಟೆಯಿಂದ ಒಂದು ಟಿಎಂಸಿ ನೀರು ಖಾಲಿಯಾಗುವ ಸಂಭವವಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ಕೆಆರ್ಎಸ್ನಿಂದ ಬೆಂಗಳೂರಿಗೂ ನೀರು ತೆಗೆದುಕೊಳ್ಳಲು ಡಿಸಿಎಂ ಚಿಂತನೆ ಮಾಡಿದ್ದಾರೆ. ಹೀಗೆ ಮುಂದುವರೆದರೆ ಕೆಆರ್ಎಸ್ ಭಾಗದ ಜನರಿಗೆ ನೀರಿನ ಸಮಸ್ಯೆ ಎದುರಾಗುವುದರ ಜೊತೆಗೆ ಕೃಷಿ ಚಟುವಟಿಕೆಗಳು ಕುಂಠಿತವಾಗುವುದರಲ್ಲಿ ಸಂಶಯವಿಲ್ಲ ಎಂಬ ಆತಂಕ ವ್ಯಕ್ತವಾಗುತ್ತಿದೆ. ನಾಲೆಗಳ ಆಧುನೀಕರಣದ ವಿಚಾರದಲ್ಲಿ ಕೋಟಿ ಕೋಟಿ ಹಣ ಬಿಡುಗಡೆ ಮಾಡಿ ನಾಲೆಗಳ ಕಾಮಗಾರಿ ನಡೆಸಲಾಗುತ್ತಿದೆ. ಆದರೂ ಕೊನೆ ಭಾಗಗಳಿಗೆ ನೀರು ತಲುಪುತ್ತಿಲ್ಲ. ಜೊತೆಗೆ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ಕುರಿತು ಜಿಲ್ಲೆಯ ರೈತರ ಜೊತೆ ಮಾತನಾಡದೆ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣವನ್ನು ಅನುಷ್ಠಾನಗೊಳಿಸಲು ಅಧಿಕಾರಿಗಳ ಸಭೆ ಮಾಡಿದ್ದಾರೆ. ಕಾವೇರಿ ಆರತಿಗೆ ತೊಂಬತ್ತೆರಡು ಕೋಟಿ, ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಎರಡು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿಕೊಂಡು ಹಣವನ್ನು ಇಲ್ಲಿನ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಕಾಮಗಾರಿ ಹೆಸರಿನಲ್ಲಿ ಕಮಿಷನ್ ಪಡೆದು ಹಣ ಲೂಟಿ ಮಾಡಲು ಹೊರಟಿದ್ದಾರೆ ಎಂದು ನಂಜುಂಡೇಗೌಡರು ಆರೋಪಿಸಿದ್ದು, ಕೂಡಲೇ ಇದಕ್ಕೆ ಸಚಿವ ಚೆಲುವರಾಯಸ್ವಾಮಿ ಅವರು ಸ್ಪಷ್ಟನೆ ನೀಡಬೇಕೆಂದು ಅವರು ಒತ್ತಾಯಿಸಿದ್ದಾರೆ.
ಮೈಸೂರು ಮಹಾರಾಜರು ಮಂಡ್ಯ ರೈತರಿಗೆ ಕೊಟ್ಟಂತ ಬಳುವಳಿ ಕನ್ನಂಬಾಡಿ ಕಟ್ಟೆ. ಇವತ್ತು ಹಲವಾರು ಯೋಜನೆಗಳು ಮಾಡೋರೆ. ಆ ಯೋಜನೆಯಿಂದ ರೈತರಿಗೆ ಯಾವುದೇ ಅನುಕೂಲ ಆಗಿಲ್ಲ. ಆ ಯೋಜನೆಯಿಂದ ಕಾಂಟ್ರಾಕ್ಟರ್ಗೆ, ಇಂಜಿನಿಯರ್ಗಳಿಗೆ, ರಾಜಕಾರಣಿಗಳು ಮಾತ್ರ ಅನುಕೂಲ ಆಗಿದೆ. ನಮ್ಮ ಮಂಡ್ಯ ರೈತರಿಗೆ ಅನುಕೂಲ ಆಗಿಲ್ಲ. ಈ ಮಧ್ಯದಲ್ಲಿ ಜಲಾನಯದ ಸಂಗ್ರಹದ ನೀರಿನೊಳಗೆ ನೂರ ಮೂವತ್ತಡಿ ಗುಂಡಿ ಹೊಡೆದು ಮೈಸೂರು ನಗರಕ್ಕೆ ನೀರು ಕೊಡ್ತಾ ಇದ್ದಾರೆ. ಎಲ್ಲೂ ಇಲ್ಲ. ನಮ್ಮ ಮನೆ ಅಂಡೆ ತಗೋಬಿಟ್ಟು ಕುಡಿಯೋ ನೀರು ತಗೋಯ್ತೀವಿ ಅಂತ ನಮ್ಮ ಮನೆಯಲ್ಲಿ ಲೂಟಿ ಮಾಡ್ಕೊಂಡು ಪುನಃ ಬೆಂಗಳೂರು ನಗರಕ್ಕೂ ಇದೇ ಒಂದು ಯೋಜನೆ ಮಾಡುವಂತ ಹುನ್ನಾರ ಇದೆ. ಇದು ಮಂಡ್ಯ ರೈತರಿಗೆ ಮಾಡ್ ಮಂಡ್ಯ ರೈತರು ಮಾಡ್ತಿರೋ ಅನ್ಯಾಯ. ನಮ್ ಜಿಲ್ಲೆಯ ಶಾಸಕರು, ನಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬದುಕಿದಾರ ಸತ್ತಿದಾರ? ಬದುಕಿದ್ರೆ ನಮಗೆ ಮಾಹಿತಿ ಕೊಡಬೇಕು ಅನ್ನೋ ಒತ್ತಾಯ ಮಾಡ್ತಾ ಇದ್ದೀವಿ.
ಮೈಸೂರು ಮಹಾರಾಜರು ಕನ್ನಂಬಾಡಿ ಕಟ್ಟೆ ಕಟ್ಟೋ ಮೂಲಕ ಮಂಡ್ಯ ಜಿಲ್ಲೆಯ ಜನಕ್ಕೆ ಒಂದು ಜೀವನದ ಅಥವಾ ಬದುಕಿನ ಭದ್ರತೆ ಕೊಟ್ಟರು. ಆದರೆ ಆ ನಂತರ ನಮ್ಮ ನಾಳಕ್ಕೆ ಬಂದಂಥ ಎಲ್ಲ ಸರ್ಕಾರಗಳು ಕಾವೇರಿ ನೀರನ್ನು ಕಾನೂನುಬದ್ಧವಾಗಿ ಸಂರಕ್ಷಣೆ ಮಾಡೋದ್ರಲ್ಲೂ ವಿಫಲ ಆಗಿ, ಅಭಿವೃದ್ಧಿ ಹೆಸರಲ್ಲಿ ಅಭಿವೃದ್ಧಿ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಕನ್ನಂಬಾಡಿ ಕಟ್ಟೆ ಗೇಟ್ ತೆಗೆದ್ರೆ ಕೊನೆ ಭಾಗಕ್ಕೆ ನೀರು ತಲುಪುತ್ತೆ ಅಂತ ಹೇಳೋ ಮೂಲಕ ಅಭಿವೃದ್ಧಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಯಾವುದೇ ಅನುಕೂಲ ಕೃಷಿಗೆ ಆಗಲಿ ರೈತರಿಗೆ ಆಗಲಿ ಕೊನೆ ಭಾಗದ ರೈತರಿಗೆ ವಿಶೇಷವಾಗಿ ಅನುಕೂಲ ಆಗಲಿಲ್ಲ. ಇಂಥ ಸಂದರ್ಭದಲ್ಲಿ ಈಗ ಕುಡಿಯೋ ನೀರಿಗೆ ಅನ್ನೋ ಹೆಸರಲ್ಲಿ ಹಿಂದೆ ಹೊಳೆಯಲ್ಲಿ ನೀರು ತಗತ್ತಿದ್ದಂಥ ಬೆಂಗಳೂರಿಗೆ, ಮೈಸೂರಿಗೆ, ಬೇರೆ ಬೇರೆ ನಗರಗಳಿಗೆ, ಹಳ್ಳಿಗಳಿಗೆ ತಗತ್ತಿದ್ದಂಥದ್ದನ್ನ ಯಾವುದೇ ಜಲಾನಯ ಪ್ರದೇಶದಲ್ಲಿ ಇಲ್ಲದೇ ಇರುವಂಥ ಕನ್ನಂಬಾಡಿ ಕಟ್ಟೆಯ ಸಂಗ್ರಹ ಆಗೋಂಥ ನೀರನ್ನು ಮೈಸೂರು ನಗರಕ್ಕೆ ಆರಡಿ ವ್ಯಾಸದ ಎರಡು ಪೈಪ್ ಹಳೆ ಉಂಡವಾಡಿ ಹತ್ರ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಂಬಾಡಿ ಕಟ್ಟೆಯ ಹಿಂಭಾಗದಲ್ಲಿ ಏನು ಜಲಾಶಯದ ನೀರು ಸಂಗ್ರಹ ಇದೆ, ಅದರಲ್ಲಿ ನೂರ ಮೂವತ್ತಡಿ ಆಳ ತೆಗೆದು ನೂರ ಮೂವತ್ತಡಿ ಆಳ ತೆಗೆದು ಗುಂಡಿ ತೋಡಿ ಅಲ್ಲಿಂದ ಪಂಪ್ ಮಾಡುವಂಥದ್ದು ಇದೆಯಲ್ಲ, ಬಹುಶಃ ಇದಕ್ಕಿಂತ ಅವೈಜ್ಞಾನಿಕವಾದಂಥ ನಡವಳಿಕೆ ನೀರಾವರಿ ಇಲಾಖೆಯಲ್ಲಿ ಇದುವರೆಗೆ ಯಾವುದೂ ನಡೆದಿಲ್ಲ ಅಂತ ನನ್ನ ಭಾವನೆ. ಡೆಡ್ ಸ್ಟೋರ್ ಅಂತ ಹೇಳ್ತಾರೆ. ಅರವತ್ತೆಂಟು ಅಡಿ ನಂತರ ಯಾವುದೇ ಕಾರಣಕ್ಕೂ ನೀರು ಬಿಡಬಾರ್ದು. ಕನ್ನಂಬಾಡಿ ಕಟ್ಟೆ ಅಥವಾ ಅಣೆಕಟ್ಟೆಯ ಭದ್ರತೆಗೆ ದೃಷ್ಟಿಯಿಂದ ಡೆಡ್ ಸ್ಟೋರ್ನಿಂದ ಯಾವಾಗಲೂ ಖಾಲಿ ಮಾಡಬಾರ್ದು. ಅತ್ಯಂತ ತುರ್ತು ಸಂದರ್ಭದಲ್ಲಿ ಅಣೆಕಟ್ಟೆಯ ನೀರನ್ನು ಬರದ್ ಮಾಡಬೇಕು ಅನ್ನೋ ಅನಿವಾರ್ಯತೆ ಇದ್ದಾಗ ಮಾತ್ರ ಡೆಡ್ ಸ್ಟೋರಿಂದ ನೀರನ್ನ ಕೆಳಗೆ ತಗೋಬೇಕು. ಆದರೆ ಇವತ್ತು ಕನ್ನಂಬಾಡಿ ಅಣೆಕಟ್ಟೆ ತಳಮಟ್ಟಕ್ಕೆ ಗುಂಡಿ ತೆಗೆದು ಮೈಸೂರಿಗೆ ನೀರು ಕೊಡೋದಿದೆಯಲ್ಲ, ಅದು ಮೈಸೂರು ನಗರದ ನಾಗರಿಕರಿಗೆ ನೀರು ಕೊಡಬೇಕು ಅನ್ನೋ ಉದ್ದೇಶಕ್ಕಿಂತ ಆ ಯೋಜನೆಯಲ್ಲಿ ಬರುವಂಥ ದುಡ್ಡಿದೆಯಲ್ಲ, ಆ ದುಡ್ಡನ್ನ ಕಮಿಷನ್ ಹೊಡಿಯೋಕ್ಕೆ ಆ ಭಾಗದ ಜನಪ್ರತಿನಿಧಿಗಳು ಬೆಂಗಳೂರಿಗೆ ಇನ್ನೂ ಮತ್ತೆ ಎರಡನೇ ಯೋಜನೆ ಇದೆ, ಬೆಂಗಳೂರಿಗೆ ಇದೇ ರೀತಿ ಜಲಾನಯದ ಒಳಗಡೆ ಇರೋ ನೀರನ್ನ ಬೆಂಗಳೂರು ತಗೋಬೇಕು ಅನ್ನೋ ಹುನ್ನಾರ ಇದೆ. ಆ ಹುನ್ನಾರಕ್ಕೆ ಆದರೆ ಯಾವುದೇ ಕಾರಣಕ್ಕೂ ಮಂಡ್ಯ ರೈತರಿಗೆ ಬೇಸಾಯಕ್ಕೆ ಸಂಪೂರ್ಣ ಮೋಸ ಮಾಡ್ದಂಗೆ ಆಯ್ತದೆ. ಈ ಎಲ್ಲ ಸರ್ಕಾರಗಳು, ವಿಶೇಷವಾಗಿ ಇವತ್ತಿನ ಸರ್ಕಾರ ಮಂಡ್ಯ ರೈತರಿಗೆ ವಿಷ ಕೊಡ್ತಾ ಇದೆ. ನನ್ನ ಪ್ರಶ್ನೆ ಇಷ್ಟೇ, ಬೆಂಗಳೂರಿನಲ್ಲೂ ಬೆಂಗಳೂರಿನವರು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಅಲ್ಲಿಗೆ ನೀರು ತಗೋದ್ರೆ, ಮೈಸೂರಿನ ನೀರು ತಗೋದ್ರೆ, ಮಂಡ್ಯ ರೈತರನ್ನ ಸಂರಕ್ಷಣೆ ಮಾಡಬೇಕಾದಂತ ನೀವು ಈ ವಿಚಾರದಲ್ಲಿ ಯಾಕೆ ತಲೆ ಎತ್ತಿಲ್ಲ? ಯಾಕೆ ಜಲಾನಯ ಪ್ರದೇಶನ ಬರದಾತ್ ಬರದಾಗ ಆಯ್ತಾ ಇದ್ರು ಮೌನವಾಗಿದ್ದೀರಲ್ಲ? ಬಹುಶಃ ನಿಮಗೆ ಈ ಎಲ್ಲ ಯೋಜನೆಯ ಫಲಿ ಫಲ ಸಿಗ್ತಾ ಇದೆ. ಈಗ ಕಾವೇರಿ ಆರತಿ ಮತ್ತೆ ಏನೋ ಅಮ್ಯೂಸ್ಮೆಂಟ್ ಪಾರ್ಕ್ ಎಲ್ಲ ಮಾಡ್ತಾ ಇದ್ರಲ್ಲ, ಇದ್ರಲ್ಲೂ ದುಡ್ಡು ನೋಡ್ತಾ ಇದ್ದೀರ ಹೊರತು ಮಂಡ್ಯ ರೈತರ ಹಿತವನ್ನ ನೋಡ್ತಾ ಇಲ್ಲ. ದಯಮಾಡಿ ನಿಮ್ಗೇನಾದ್ರೂ ಜನಪ್ರತಿನಿಧಿ ಸಂವಿಧಾನ ಸಂವಿಧಾನ ಅಂತ ಹೇಳ್ತಿರಲ್ಲ, ಅದ್ರ ಬಗ್ಗೆ ಗೌರವ ಇದ್ರೆ ಅನ್ಯಾಯ ಆಗ್ತಿರೋದ್ರ ಬಗ್ಗೆ, ಮಂಡ್ಯ ರೈತರಿಗೆ, ಮಂಡ್ಯ ಜನಕ್ಕೆ, ಮಂಡ್ಯ ಅಭಿವೃದ್ಧಿಗೆ ಅನ್ಯಾಯ ಆಗ್ತಿರೋದ್ರ ಬಗ್ಗೆ ಧ್ವನಿ ಎತ್ತಿ. ಇಲ್ಲ ಅಂತ ಹೇಳಿದ್ರೆ ಮಂಡ್ಯ ರೈತರು ನಮ್ಮ ಜ ಜಿಲ್ಲಾ ಜನಪ್ರತಿನಿಧಿಗಳನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಇಲ್ಲ, ಈ ರೀತಿ ನೀರು ಎತ್ತಿದ್ರೂ ಮಂಡ್ಯ ರೈತರಿಗೆ ತೊಂದರೆ ಇಲ್ಲ ಅನ್ನೋದನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಇವತ್ತಿನ ಶಾಸಕರುಗಳು ಸ್ಪಷ್ಟಪಡಿಸಬೇಕು. ಇಲ್ಲ, ಅದ್ರ ವಿರುದ್ಧ ಧ್ವನಿ ಎತ್ತಿ ನಮಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒತ್ತಾಯವನ್ನ ಆಗ್ರಹ ಪಡಿಸ್ತಾ ಇದ್ದೀನಿ. ಇಲ್ಲ ಅಂದ್ರೆ ರೈತರು ಇದ್ರ ಬಗ್ಗೆ ಅರಿವು ಮೂಡಿದ್ರೆ ಬಹಳಷ್ಟು ಕಷ್ಟದ ದಿನ ನಿಮ್ಗೆ ಎದುರಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಹೇಳ್ತೀನಿ.